ಈ ಬ್ರಹ್ಮಾಂಡದಲ್ಲಿ ಭೂಮಿಯ ಮೇಲೆ ಮಾತ್ರ ಜೀವಿಗಳು ಇವೆ ಎಂದು ನಿಮಗೆ ಅನಿಸುತ್ತಿದ್ದರೆ ಸ್ವಲ್ಪ ಈ ವಿಡಿಯೋ ನೋಡಿ. ಇದು ಬ್ರಹ್ಮಾಂಡದ ಒಂದು ವಿಹಂಗಮ ನೋಟ. ಇಮ್ಯಾಜಿನ್ ಮಾಡಿ ಇದು ನೀವು ಅಂತ. ಈಗ ನಾವು ಇಲ್ಲಿಂದ ಮೇಲೆ ಹೋಗೋಣ. ಇದು ಗೂಗಲ್ ಹೆಡ್ ಕ್ವಾರ್ಟರ್ಸ್ನ ಒಂದು ಫೋಟೋ. ಇದು ನಮ್ಮ ಭೂಮಿ. ಇದು ನಮ್ಮ ಸೌರಮಂಡಲ. ಇವೆಲ್ಲ ನಮ್ಮ ಸೂರ್ಯನಂತೆ ಇರುವ ಅನೇಕ ನಕ್ಷತ್ರಗಳು ಮತ್ತು ಅವುಗಳ ಸುತ್ತಲೂ ನಮ್ಮ ಭೂಮಿಯಂತೆ ಸುತ್ತುವ ಅನೇಕ ಗ್ರಹಗಳು. ಇದು ಮಿಲ್ಕಿ ವೇ, ನಮ್ಮದೇ ಗ್ಯಾಲಕ್ಸಿ. ಇದು ಆಂಡ್ರೋಮಿಡಾ, ನಮ್ಮ ನೇಬರ್ಹುಡ್ ಗ್ಯಾಲಕ್ಸಿ. ಇದು ಗ್ಯಾಲಕ್ಸಿಗಳ ಹೊರಗೆ ಒಂದು ಬಬಲ್ನಂತೆ ಇರುವ ನಮ್ಮ ಯೂನಿವರ್ಸ್. ಇದು ನಮ್ಮ ಬ್ರಹ್ಮಾಂಡದಲ್ಲಿ ಇರುವ ಅನೇಕ ಮಲ್ಟಿ ಯೂನಿವರ್ಸ್. ಸೊ ಹಾಗಿದ್ದರೆ ಇನ್ನೂ ನಿಮಗೆ ನಾವು ಒಬ್ಬರೇ ಎಂದು ಅನಿಸುತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. Please like, share and subscribe. Thank you.